ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದರೆ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನ ಬುಡಮೇಲು ಮಾಡುವ ತಂತ್ರಗಳನ್ನು ರೂಪಿಸುತ್ತಾರೆ ಎಂದು ಮಾಜಿ ಸಂಸದ ವಿಎಸ್ ಉಗ್ರಪ್ಪ ಆರೋಪಿಸಿದರು. ಜೆಸಿ ವೇದಿಕೆಯಲ್ಲಿ ಲೋಕಸಭಾ ಚುನಾವಣೆ ಪ್ರಯುಕ್ತ ಕಾಂಗ್ರೆಸ್ ಪಕ್ಷ ಸೋಮವಾರ ಚುನಾವಣಾ ಪ್ರಚಾರ ಸಭೆಯಲ್ಲಿ ಏರ್ಪಡಿಸಿದ್ದ ಲೋಕಸಭಾ ಅಭ್ಯರ್ಥಿ ಎಂ ಲಕ್ಷ್ಮಣ್ ಪರವಾಗಿ ಮತಯಾಚನೆ ಮಾಡಿ ಮಾತನಾಡಿದ ಅವರು, ಪ್ರಜ್ಞಾವಂತ ಮತದಾರರು ಸರ್ವಾಧಿಕಾರದ ಆಡಳಿತವನ್ನ ಕಿತ್ತೊಗೆಯಲು ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಅಭ್ಯರ್ಥಿಗಳಿಗೆ ಆಶೀರ್ವಾದ ಮಾಡಬೇಕು. ಕೊಡಗು, ಮೈಸೂರು ಕ್ಷೇತ್ರದಲ್ಲಿ ಪಕ್ಷದ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವರಿಗೆ ಮತ ನೀಡುವಂತೆ ಮನವಿ ಮಾಡಿದರು. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಕಳೆದ ಹತ್ತು ವರ್ಷಗಳ ಕಾಲ ಬಡವರ, ಕಾರ್ಮಿಕರ, ರೈತರ, ಅಲ್ಪಸಂಖ್ಯಾತರ ವಿರೋಧಿಯಾಗಿ ಸರ್ಕಾರ ನಡೆಸಿದೆ. ಇಡೀ ದೇಶ ಸಾಲದ ಸುಳಿಯಲ್ಲಿ ದಿವಾಳಿಯಾಗಿದೆ. ಸರ್ಕಾರಿ ಸ್ವಾಯತ್ತ ಸಂಸ್ಥೆಗಳನ್ನು ಖಾಸಗೀಕರಣ ಮಾಡಿ ಮಾರಾಟ ಮಾಡಿದ್ದಾರೆ. ಇನ್ನೊಂದು ಅವಧಿಗೆ ಅವರಿಗೆ ಅಧಿಕಾರ ಸಿಕ್ಕರೆ ಸಂವಿಧಾನ, ಪ್ರಜಾಪ್ರಭುತ್ವ ಎಲ್ಲವನ್ನೂ ಬುಡಮೇಲು ಮಾಡಲಿದ್ದಾರೆ ಅಂತ ದೂರಿದ್ರು. ಚುನಾವಣಾ ಸಂದರ್ಭದಲ್ಲಿ ಇಂಡಿಯಾದ ಪ್ರಮುಖ ನಾಯಕರುಗಳನ್ನ ಜೈಲಿಗೆ ತಳ್ಳಲಾಗ್ತಿದೆ. ಸಂವಿಧಾನಿಕ ಸಂಸ್ಥೆಗಳಾದ ಸಿಬಿಐ, ಇಡಿ, IT ಇಲಾಖೆಯನ್ನ ದುರ್ಬಳಕೆ ಮಾಡಿಕೊಳ್ಳಲಾಗ್ತಿದೆ. ಅಧಿಕಾರಿಗಳು ವಿರೋಧ ಪಕ್ಷದ ನಾಯಕರುಗಳ ಮನೆ ಬಾಗಿಲು ತಟ್ಟುತ್ತಿದ್ದಾರೆ ಅಂತ ದೂಷಿಸಿದರು. ಶಾಸಕ ಡಾಕ್ಟರ್ ಮಂತರ್ಗೌಡ ಮಾತನಾಡಿ, ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಕೊಡಗಿನಿಂದ ಬಿಜೆಪಿಯನ್ನ ಬುಡ ಸಮೇತ ಕಿತ್ತು ಹಾಕಿದ್ದೇವೆ. ಕಷ್ಟದ ಕಾಲದಲ್ಲಿ ಕಾಂಗ್ರೆಸ್ ಕೈ ಹಿಡಿಯುತ್ತದೆ ಅಂತ ಜನರಿಗೆ ಗೊತ್ತಾಗಿದೆ. ಗ್ಯಾರಂಟಿ ಯೋಜನೆಗಳಿಂದ ಜನರು ನೆಮ್ಮದಿಯಿಂದ ಬದುಕ್ತಿದ್ದಾರೆ. ಜನಕಲ್ಯಾಣ ಯೋಜನೆಯನ್ನ ಬಿಟ್ಟಿ ಭಾಗ್ಯ ಅಂತ ಮಹಿಳೆಯರನ್ನ ಅವಮಾನ ಮಾಡ್ತಿರುವ ಬಿಜೆಪಿಗೆ ಮಹಿಳೆಯರು ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಲಿದ್ದಾರೆ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್, ಬಿಜೆಪಿ ತೊರೆದ ಕೆಲ ಕಾರ್ಯಕರ್ತರು ಕಾಂಗ್ರೆಸ್ ಸೇರ್ಪಡೆಗೊಂಡರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಚಂದ್ರಮೌಳಿ, ಕೆಪಿ ಚಂದ್ರಕಲಾ, ಡಿಸಿಸಿ ಉಪಾಧ್ಯಕ್ಷ ಕೆಎಂ ಲೋಕೇಶ್, ಪಕ್ಷದ ಪ್ರಮುಖರಾದ Hanif, K A Yakub, Suraiya Abrar, Mithun Hanagal, V P Shashidhar, B E Jayendra, H R Suresh, B P Anil, ಸಿಪಿಐನ ಸೋಮಪ್ಪ, ಶೀಲಾ ಡಿಸೋಜಾ ಮತ್ತಿತರರು ಇದ್ದರು.
ವಿಶ್ವಗುರು ಅನ್ನಿಸ್ಕೋಬೇಕಾಗಿರುವುದು ಮೊದಲು ತನ್ನ ಮನೆಯಲ್ಲಿ. ಅಲ್ಲಪ್ಪ ಮಿಸ್ಟರ್ ಮೋದಿ ಅರವತ್ತೇಳರಲ್ಲಿ ಆ ಹೆಣ್ಮಗಳನ್ನು ಮದುವೆ ಆಗಿದ್ದಲ್ಲ. ಆ ಹೆಣ್ಣುಮಗಳಲ್ಲಿ ಶಬಾಷ್ ಅನ್ನಿಸ್ಕೊಳ್ಳುವಂತ ಯೋಗ್ಯತೆನೇ ನಿನಗಿಲ್ಲ, ಇನ್ನು ಎಲ್ಲಪ್ಪ ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯತೆ ಇದೆ? ನಾನು ನಿಮ್ಮ ಮೂಲಕ ಕೇಳಿಕೆ ಬಯಸ್ತೇನೆ ಮಿಸ್ಟರ್ ಮೋದಿ, ನಿಮ್ಮ ಮುಖಕ್ಕೆ ನಾನು ಪಾರ್ಲಿಮೆಂಟ್ ಅಲ್ಲಿ ಇದ್ದಾಗ ಅನೇಕ ಸಂದರ್ಭದಲ್ಲಿ ಕೇಳಿದ್ದೆ, ಏನು ಸ್ಪೆಷಲ್ ಸೆಷನ್ ಕರೆದು ಮಹಿಳಾ ಮೀಸಲಾತಿಯನ್ನ ಜಾರಿಗೆ ತಂದು ಪಾರ್ಲಿಮೆಂಟ್ ಅಂಡ್ ಅಸೆಂಬ್ಲಿಗಳಲ್ಲಿ ಕೊಡ್ತೇನೆ ಅಂತ ಹೇಳಿದಲ್ಲಪ್ಪ ರಾಜೀವ್ ಗಾಂಧಿಯವರು, ನರಸಿಂಹರಾಯರು ಆರ್ಟಿಕಲ್ ಟೂ ಫಾರ್ಟಿ ತ್ರೀ. ಬಹುಶಃ ಮೋದಿಗೂ ಅವರ ಅವರ ಟೀಮ್ ಅಲ್ಲಿರೋರಿಗೆ ಬಹಳಷ್ಟು ಜನಕ್ಕೆ ಸಂವಿಧಾನವು ಗೊತ್ತಾಗಲ್ಲ. ನಾನು ಆರ್ಟಿಕಲ್ ಫಾರ್ಟಿ ತ್ರೀ ಅಂದ ತಕ್ಷಣ ಅವ್ರ ತಲೆ ಬಹುಶಃ ತಿರುಗಬಹುದು. ಯಾರಾದ್ರೂ ಭಾರತೀಯ ಜನತಾ ಪಾರ್ಟಿ ಇದ್ರೆ ನೋಟ್ ಮಾಡ್ಕೊಳ್ಳಿ. ಸಂವಿಧಾನದ ಆರ್ಟಿಕಲ್ ಫಾರ್ಟಿ ತ್ರೀಗೆ seventy three seventy fourth amendment ತರೋದ್ರ ಮೂಲಕ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಪಟ್ಟಣ ಪಂಚಾಯತಿ ಇನ್ನಿತರ ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ, ಎಸ್ ಸಿಗಳಿಗೆ, ಎಸ್ ಟಿಗಳಿಗೆ, ಒಬಿಸಿಗೆ, ಎ ಅಂಡ್ ಬಿ ಕೆಟಗರೀಸ್ಗೆ ಇವತ್ತು ರಿಸರ್ವೇಶನ್ ತಂದು ನಾವೇನಾದ್ರೂ ಮುಂದಕ್ಕೆ ಹಾಕಲ್ವಾ? ನಾವು ಬರೋ ದಿನಗಳಲ್ಲಿ ಕೊಡ್ತೀವಿ ಅಂತ ಹೇಳುವ ಅಮೆಂಡ್ಮೆಂಟ್ ತಂದು ಅದಕ್ಕೆ ರಾಷ್ಟ್ರಪತಿಗಳ ಅಂಕಿತ ಆದ ಕೂಡಲೇ ಮೀಸಲಾತಿ ದೇಶದಲ್ಲಿ ಕೊಟ್ಟಂತವರು ಯಾರಾದ್ರೂ ಇದ್ರೆ ಅದು ನಮ್ಮ ನಿಮ್ಮೆಲ್ಲರ ಪಕ್ಷ ಕಾಂಗ್ರೆಸ್ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಬೆಲೆಗಳನ್ನ ಕಡಿಮೆ ಮಾಡದ ಇರುವಂತದ್ದು ಈ ದೇಶದ ಜನರಿಗೆ ಮಾಡಿದಂತ ದ್ರೋಹ ಇದು ಪ್ರಧಾನಮಂತ್ರಿ ಮಿಸ್ಟರ್ ಮೋದಿ ಮಾಡಿರುವಂತಹ ದ್ರೋಹ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಅಷ್ಟೇ ಸುಮಾರು ಎಪ್ಪತ್ತೆರಡು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದಂತ ಇತಿಹಾಸದಲ್ಲಿ ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಮೋದಿ ಇವರ ನೇತೃತ್ವದ ಯಾವ ಬಿಜೆಪಿ ಮತ್ತು ಅಥವಾ ಎನ್ ಡಿ ಎ ಮಿತ್ರಕೂಟ ಇದೆ, ಅವರುಗಳನ್ನ ಸೋಲಿಸೋದ್ರ ಮೂಲಕ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದ ಅಷ್ಟೇ ಅಲ್ಲ, ಈ ದೇಶದ ಏಕತೆ ಸಮಗ್ರ ಸಮಗ್ರತೆಗೋಸ್ಕರ ತ್ಯಾಗ ಬಲಿದಾನ ಮಾಡಿದಂತಹ ಗಾಂಧೀಜಿಯವರು, ನಂತರ ಈ ದೇಶದ ರಕ್ಷಣೆಗೋಸ್ಕರ ತ್ಯಾಗ ಬಲಿದಾನ ಮಾಡಿದಂತಹ ಇಂದಿರಾಜಿಯವರು, ಈ ದೇಶದ ಏಕತೆ ಭದ್ರತೆ ಭದ್ರತೆಗೋಸ್ಕರ ತ್ಯಾಗ ಬಲಿದಾನ ಮಾಡಿದಂತ ರಾಜೀವ್ ಗಾಂಧಿಯವರು, ಹಾಗೆ ಲಕ್ಷಾಂತರ ಜನ ಈ ದೇಶದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಹೋರಾಟ ಮಾಡಿದಂತ, ಅದರ ಮೂಲಕ ಸ್ವಾತಂತ್ರ್ಯ ಗಳಿಸಿದಂತ ಆ ಸ್ವಾತಂತ್ರ್ಯದ ಆಶಯಗಳನ್ನ ಈ ದೇಶದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟು ಕಾಂಗ್ರೆಸ್ ಅಳವಡಿಸಿಕೊಂಡಿರ್ತಕ್ಕಂಥ ಸಂವಿಧಾನ ಉಳಿಸ್ತಕ್ಕಂಥ ದೃಷ್ಟಿಯಿಂದ ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಬೇಡುತ್ತೇನೆ, ಈ ಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ ಚಿಹ್ನೆ ಆದಂತಹ ಹಸ್ತದ ಗುರುತಿಗೆ ವೋಟ್ ಹಾಕಿ ತಾವೆಲ್ಲರೂ ಸಹ ತಾವೆಲ್ಲರೂ ಸಹ ಪ್ರಜಾಪ್ರಭುತ್ವವನ್ನು ಉಳಿಸುವಂತ ಉಳಿಸುವಂತ ಸೇನಾ.
ಅಭಿವೃದ್ಧಿ ಮಾಡಬೇಕು, ಅಭಿವೃದ್ಧಿ ಅವರ ನಂತರ ಮಾಡ್ತಾರೆ. ಮಾತ್ರ ದೇಶದ ಸಾಲ ಐವತ್ತೈದು ಸಾವಿರ ಕೋಟಿಯಿಂದ ಒಂದು ಲಕ್ಷದ ಎಪ್ಪತ್ ಸಾವಿರ ಕೋಟಿ ಆಗಿದೆಯಲ್ಲ, ಒಬ್ಬೊಬ್ರು ನಮ್ಮ ತಲೆ ಮೇಲೆ ಒಂದ್ ಲಕ್ಷದ ಎಪ್ಪತ್ ಸಾವಿರ ರೂಪಾಯಿ ಸಾಲ ನಮ್ ತಲೆ ಮೇಲಿದೆ. ಅದು ಯಾರ ಕಾರಣ? ಯಾವ ರೀತಿ ಅಭಿವೃದ್ಧಿ ಮುಖಾಂತರ ತಂದು ನಮ್ಮ ಸಾಲ ತಲೆ ಮೇಲೆ ಸಾಲ ಹಾಕಿದ್ರು ಅಂತ ಈ ಚುನಾವಣೆಯಲ್ಲಿ ನಾವು ಅದು ಒಂದು ಒಳ್ಳೆ ರೀತಿಯಲ್ಲಿ ಉತ್ತರ ಕೊಡ್ಬೇಕಾಗುತ್ತೆ. ಅದೇ ರೀತಿಯಲ್ಲಿ ಎಲೆಕ್ಟೋರಲ್ ಬಾಂಡ್ಸ್ ಅಂತ ಸಂದರ್ಭದಲ್ಲಿ ಮಾತಾಡಬೇಕು ಅಂತಂದ್ರೆ ಅದಕ್ಕಿಂತ ದೊಡ್ಡ ಹಗರಣ ಇಲ್ಲ. ಸುಪ್ರೀಂ ಕೋರ್ಟೇ ಬಂದು ಒಂದು ರೀತಿಲಿ ಒಂದು ಆದೇಶ ಕೊಟ್ಟು ಅದನ್ನ ಪಬ್ಲಿಕ್ ಮಾಡ್ಬೇಕು ಅಂತ ಅವ್ರು ಹೇಳಿದ್ರು. ಯಾಕೆಂತಂದ್ರೆ ಅದು ಮುಚ್ಚಳಿಕೆ ಮಾಡಕ್ಕೆ ಪ್ರಯತ್ನ ಮಾಡಿದ್ರು. ನಾನು ಅದು ದೊಡ್ಡ ದೊಡ್ಡ ಮಟ್ಟಕ್ಕೆ ಹೋಗಕ್ಕೆ ಇಷ್ಟಪಡ್ತಾ ಇಲ್ಲ. ಯಾಕೆಂತಂದ್ರೆ ಒಂದು ಕಂಪನಿ ಒಂದು ಕೋಟಿ ಎಂಬತ್ ಎಂಬತ್ ಲಕ್ಷ ರೂಪಾಯಿ ಆದಾಯ ತೋರಿಸಿದ್ರು. ಮಾತ್ರ ಎಲೆಕ್ಟ್ರಾನಿಕ್ ಬಾಂಡ್ಸ್ ಜನಪ್ರತಿನಿಧಿಗಳು ಇಪ್ಪತ್ ಇಪ್ಪತ್ತೈದು ವರ್ಷ ಜನಪ್ರತಿನಿಧಿಗಳು ಯಾಕೆ ಮಾಡಕ್ ಆಗ್ಲಿಲ್ಲ ಅಂತ ನೀವು ಮನ್ಮನೆಗೆ ಹೋಗಿ ಹೋಗಿ ಇದು ಕೇಳಬೇಕಾಗತ್ತೆ. ಇಲ್ಲಿ ಬರೀ ಬೇರೆ ರೀತಿಯಲ್ಲಿ ರಾಜಕೀಯ ಮಾಡೋದು, ಧರ್ಮದ ಮೇಲೆ ರಾಜಕೀಯ ಮಾಡೋದು, ಯಾರ್ದೋ ಪಾಪ ಸಾವಿನ ಮೇಲೆ ರಾಜಕೀಯ ಮಾಡೋದು ಅಂತ ಅನ್ಯಾಯ ನಮ್ ಜಿಲ್ಲೆಗೆ ಅವಶ್ಯಕತೆ ಇಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ದೊಡ್ಡ ಪಾಠ ಕಲಿಸಿದೀರಾ. ಇಪ್ಪತ್ನಾಲ್ಕನೇ ಇಸ್ವಿ ಏಪ್ರಿಲ್ ಇಪ್ಪತ್ತಾರನೇ ಬರಂತ ಚುನಾವಣೆಯಲ್ಲೂ ಒಂದ್ ದೊಡ್ಡ ಪಾಠ ನಮ್ಮ ಕಾರ್ಯಕರ್ತರು ನಮ್ಮ ಈ ಎಲ್ಲಾ ಜನತೆಗೆ ಪಾಠ ಕಲಿಸ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸನ್ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ನಮ್ಮಿಬ್ಬರು ಕ್ಷೇತ್ರದ ಯಾವ್ದೋ ಒಂದು ರೀತಿಯಲ್ಲಿ ರತ್ನಗಳು ಅಂತ ಹೇಳಿದ್ರು. ನಾನು ನಾನೇನು ರತ್ನಗಳಲ್ಲ, ಇಲ್ಲಿ ನಮ್ಮ ಕಾರ್ಯಕರ್ತರು ನೀವಿದ್ದೀರಲ್ಲ, ನೀವೇ ನಮಗೆ ರತ್ನಗಳು, ನಿಮ್ಮಿಂದಲೇ ನಮಗೆ ಈ ವೇದಿಕೆ ಮೇಲೆ ನಿಂತ್ಕೊಳ್ಳೋಕೆ ಅವಕಾಶ ಸಿಕ್ತು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಹೊಗಳೋದೇನು ಅವಶ್ಯಕತೆ ಇಲ್ಲ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪ್ರತಿ ಚುನಾವಣೆಯಲ್ಲಿ ನಿಮ್ ಜೊತೆ ನಿಂತ್ಕೊಂಡು ನಮ್ಮ ಸುಳ್ಳು.